ಈ ನಿನ್ನ ಅಂಗ ಸೌಂದರ್ಯವನ್ನು ನಾನು ಎಷ್ಟು ವರ್ಣಿಸಿದರೂ ಕಡಿಮೆ. ಕೆಂಗುಲಾಗ ತೊಳೆಯುವ ನಿನ್ನ ಕೆಂದುಟಿ, ಮುಂಗುರುಳಿಂದ ತುಂಬಿ ನಿಂತಿರುವ ನಿನ್ನ ಕೇಶರಾಶಿ, ತುಂಬಿ ಕರಕಂತಿರುವ ನಿನ್ನ ಮೈ ಮೇಲಿರುವ ರೋಮಗಳು, ಪರ್ವತದ ನೆತ್ತೆಯ ತುದಿಯಿಂದ ಹರಿಯುವ ಗೆರೆಯಂತಿರುವ ನಿನ್ನ ಸ್ವಂಟ, ಮಂದವಾಗಿ ಉರಿಯುವ ಹಣತೆಯಲ್ಲಿ ಹಿಮದಂತೆ ಕಾಣುವ ಈ ನಿನ್ನ ಮೈಬಣ್ಣವನ್ನು ನೋಡ್ತಾ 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 ಇದ್ರೆ ಹಾಗೇ ನಿನ್ನನ್ನೇ ನೋಡ್ತಾ ಅನಿಸ್ತಾ ಇದೆ. ನೋಡುವ ಕಣ್ಣುಗಳಲ್ಲೇ ನಿನ್ನನ್ನು ಬಿಗಿದಪ್ಪಿಕೊಳ್ಳಬೇಕೆನ್ನುವ ಆಸೆ ಚಿನ್ನ. ಚಿನ್ನ, ನೀನಿಡುವ ಹೆಜ್ಜೆಯ ನಾದಕ್ಕೆ ನನ್ನೆದೆ ಬಾಗಿಲು ತೆಗೆದುಕೊಳ್ಳುತ್ತೆ ನೀನು ನನ್ನವಳಾಗಬೇಕೆಂದು. ನಿನ್ನ ಬಳಕುವ ಸೊಂಟಕ್ಕೆ ಇಂಚಿಂಚು ಬೆಳೆದು ಮುತ್ತಿಡಬೇಕೆನ್ನಿಸುತ್ತದೆ ಈ ನನ್ನ ರಸತುಟಿಗಳಿಂದ ಚಿನ್ನ.
ಗಗನ ನಕ್ಷತ್ರಗಳಲ್ಲಿ ಶಬ್ದಗಳನ್ನಾಗಿ ಮಾಡಿಕೊಂಡು, ಮುಗಿಲನ್ನೇ ಹಾಳೆಯಾಗಿ ಮಾಡಿಕೊಂಡು, ಕವಿ ಕಲ್ಪನೆಯಲ್ಲಿ ಬಣ್ಣ ಬಣ್ಣದ ಹೂಗಳನ್ನು ಕೂಡಿಸಿ ತರ ತರದ ಕತೆ ಬರೆಯುವ ಮಾಂತ್ರಿಕನೆಂದರೆ ಅದು ಕವಿ ಮಾತ್ರ.
ಹೌದು.
ನೀವು ಕವಿಯಾಗಿ ವರ್ಣನೆ ಮಾಡೋದು ಮೊದಲು ನಿಲ್ಲಿಸಿ.
ಮತ್ತೆ?
ನಾವೀಗ ಎಷ್ಟು ದಿನ ಅಂತ ಕಾಲ ಕಳಿಬೇಕು? ಆದಷ್ಟು ಬೇಗ ನೀವು ನನ್ನ ಮದ್ವೆ ಯಾಕಾಗ್ಬಾರ್ದು?
ಓಹೋ, ಹೀಗೋ ಸಮಾಚಾರ. ಅಲ್ಚಿನ, ಹೇಗೋ ಊರು ಬಿಟ್ಟು ಲಾಂಗ್ ಡ್ರೈವ್ ಬಂದಿದ್ದೀವಿ. ಎಂದೇ ರಿಜಿಸ್ಟರ್ ಆಫೀಸ್ ಹೋಗಿ ಮ್ಯಾರೇಜ್ ಮಾಡ್ಕೊಂಡು ಫೈವ್ ಸ್ಟಾರ್ ಹೋಟೆಲ್ ನಲ್ಲಿ ಪ್ರಥಮ ರಾತ್ರಿ ಮುಗಿಸೋಣ, ಏನಂತೀಯ?
ನೀವೇ ತುಂಬಾ ಫಾಸ್ಟು ಅಂತೀನಿ.
Let's go.
ಹೊತ್ತು ಗೊತ್ತು ಮರೆತೋಯ್ತು, ಮುದ್ದೆ ಮುತ್ತು ನೆನಪಾಯ್ತು, ನಾನ್ಯಾರೋ ನನಗೆ ಮರೆತೋಯ್ತು, ಎದೆಯ ಗೂಡೆಲ್ಲ ಹಕ್ಕಿ ಹಾರಾಯ್ತು.